ಶಿಕ್ಷಕರಿಗೆ ಬೇಕಿದ್ದ ಬಿಲ್ವಪತ್ರೆ ಎಲೆಗಳನ್ನು ತೆಗೆದುಕೊಳ್ಳಲು ಶಾಲಾ ಮಕ್ಕಳನ್ನ ಬಳಸಿರೋ ಆರೋಪ ಕೇಳಿಬಂದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ರೋಣೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ಘಟನೆ ನಡೆದಿದ್ದು, ಇಬ್ಬರು ವಿದ್ಯಾರ್ಥಿಗಳನ್ನ ಶಿಕ್ಷಕರೇ ಶಾಲೆಯ ಮೇಲಕ್ಕೆ ಕಳಿಸಿ ಮರದಿಂದ ಬಿಲ್ವಪತ್ರೆ ಎಲೆಗಳನ್ನು ಕಿತ್ತು ತರುವಂತೆ ಹೇಳಿದ್ದಾರಂತೆ. ಈ ಬಗ್ಗೆ ಶಾಲಾ ಮಕ್ಕಳಿಬ್ಬರು ಎಲೆಗಳನ್ನು ಕೀಳ್ತಿರುವಾಗಲೇ ಸ್ಥಳೀಯರು ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ. ಜೊತೆಗೆ ಪ್ರಶ್ನಿಸಿದ್ದಾರೆ ಕೂಡ. ಶಿಕ್ಷಕರು ಹೇಳಿದ್ದಕ್ಕೆ ಎಲೆಗಳನ್ನು ಕೀಳ್ತಿರೋದಾಗಿ ಮಕ್ಕಳು ಹೇಳಿದ್ದು, ಆದರೆ ಸ್ಥಳೀಯರು ಶಿಕ್ಷಕರನ್ನ ಈ ಬಗ್ಗೆ ಕೇಳಿದ್ದಕ್ಕೆ ಮಕ್ಕಳ ಮಾತನ್ನ ತಳ್ಳಿ ಹಾಕಿದ್ದು, ಮತ್ತೊಮ್ಮೆ ಹೀಗಾಗದಂತೆ ಎಚ್ಚರಿಕೆ ವಹಿಸೋದಾಗಿ ಸ್ಥಳೀಯರಿಗೆ ಭರವಸೆಯನ್ನ ನೀಡಿದ್ದಾರಂತೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ఏ చెప్పాలా కరెక్ట్గా? RS మేడమా? ఏమిటి కంపించింది మీతా? బెల్పత్రక్యా? ಯಾವ స్టాండర్డ్ నువ్వు? నైన్త్. నువ్వురా? నైన్త్. నీది ఊరు? నీదే ఏం నీ పేరు? నీ పేరా? పెరుకోండి ಹಾಕು.